ನಮಸ್ಕಾರ. ವಿಷ್ಣು ಸಹಸ್ರನಾಮದ ನಮ್ಮ ಈ ಪಯಣದಲ್ಲಿ ಇಂದು ನಾವು ಇಪ್ಪತ್ತನೇ ನಾಮದ ಬಗ್ಗೆ ಮಾತಾಡಲಿದ್ದೇವೆ, ಪ್ರಧಾನ ಪುರುಷೇಶ್ವರ. ಈ ಒಂದು ಹೆಸರಿನ ಆಳವನ್ನು ತಿಳಿಯಲು ನಮಗೆ ಹೈದರಾಬಾದಿನ ಶ್ರೀ ಗಾಯತ್ರಿ ಜ್ಯೋತಿಷ್ ವಿದ್ಯಾಪೀಠದ ಸಂಶೋಧನಾ ಸಾಮಗ್ರಿ ಆಧಾರವಾಗಿದೆ.
ಹೌದು, ಈ ನಾಮದಲ್ಲಿ ಎರಡು ಮುಖ್ಯ ಭಾಗಗಳಿವೆ, ಪ್ರಧಾನ ಮತ್ತು ಪುರುಷ.
ಪುರುಷ ಪದದ ಬಗ್ಗೆ ನಾವು ಹದಿನಾಲ್ಕನೇ ನಾಮದ ಚರ್ಚೆಯಲ್ಲಿ ಈಗಾಗ್ಲೇ ವಿಸ್ತಾರವಾಗಿ ಮಾತಾಡಿದ್ದೇವೆ.
ಹೌದು, ಹಾಗಾಗಿ ಇಂದು ನಮ್ಮ ಸಂಪೂರ್ಣ ಗಮನ ಪ್ರಧಾನ ಅನ್ನೋ ಪದದ ಮೇಲೆ ಇರುತ್ತೆ.
ಮೊದಲ ನೋಟಕ್ಕೆ ಇದೊಂದು ಸರಳ ಪದದಂತೆ ಕಾಣಬಹುದು, ಆದ್ರೆ ಭಾರತೀಯ ತತ್ವಶಾಸ್ತ್ರದೊಳಗೆ ಇಳಿದಾಗ ಇದೊಂದು ದೊಡ್ಡ ರಹಸ್ಯದಂತೆ ತೆರೆದುಕೊಳ್ಳುತ್ತೆ.
ಹೌದು, ಇದೊಂದು ರೀತಿಯಲ್ಲಿ ಒಗ್ಗಟ್ಟು.
ಒಗಟು ಹೇಗೆ?
ಯಾಕೆಂದ್ರೆ ಒಂದೆಡೆ ಕೆಲವು ದರ್ಶನಗಳು ಪ್ರಧಾನ ಅಂದ್ರೆ ಈ ಇಡೀ ಭೌತಿಕ ಜಗತ್ತು, ಅಂದ್ರೆ ನಮ್ಮನ್ನು ಬಂಧಿಸುವ ಪ್ರಕೃತಿ ಅಂತ ಹೇಳ್ತವೆ.
ಸರಿ.
ಮತ್ತೊಂದೆಡೆ ಬೇರೆ ಕೆಲವು ಪರಂಪರೆಗಳು ಪ್ರಧಾನ ಅಂದ್ರೆ ಬಂಧನದಿಂದ ಬಿಡುಗಡೆ ಹೊಂದುವ ಪರಮಸ್ಥಿತಿ, ಅಂದ್ರೆ ಮುಕ್ತಿ ಅಂತ ಹೇಳ್ತವೆ.
ಓ, ಇಲ್ಲೇ ನೋಡಿ ಸ್ವಾರಸ್ಯ ಇರೋದು. ಒಂದೇ ಪದಕ್ಕೆ ತದ್ವಿರುದ್ಧವಾದ ಎರಡು ಅರ್ಥಗಳು.
ಅದೇ.
ನಮ್ಮನ್ನು ಬಂಧಿಸುವ ವಸ್ತುವೇ ನಮ್ಮನ್ನು ಬಿಡುಗಡೆ ಮಾಡುವ ಸ್ಥಿತಿಯೂ ಹೌದು. ಅಂದ್ರೆ ಹೇಗೆ? ಈ ಒಗಟನ್ನು ಬಿಡಿಸುವುದೇ ಇಂದಿನ ನಮ್ಮ ಉದ್ದೇಶ. ಹಾಗಾದರೆ ಈ ಪಯಣವನ್ನು ಎಲ್ಲಿಂದ ಪ್ರಾರಂಭಿಸೋಣ? ಈ ಪದದ ಅತ್ಯಂತ ಹಳೆಯ ಅರ್ಥದಿಂದ ಶುರು ಮಾಡೋಣವೇ?
ಖಂಡಿತ, ಅದೇ ಅತ್ಯುತ್ತಮ ಆರಂಭ. ಪ್ರಧಾನ ಅನ್ನೋದು ಸಂಸ್ಕೃತದ ಒಂದು ವಿಶೇಷಣ. ಇದರ ಮೂಲಭೂತ ಅರ್ಥ ಅತ್ಯಂತ ಮುಖ್ಯವಾದ, ಪ್ರಾಥಮಿಕ ಅಥವಾ ಮೊದಲನೆಯದು ಅಂತ.
ಸರಿ.
ಶತಪಥ ಬ್ರಾಹ್ಮಣದಂತಹ ಪ್ರಾಚೀನ ವೈದಿಕ ಗ್ರಂಥಗಳಲ್ಲಿ ಇದನ್ನು ಭೌತಿಕ ಪ್ರಕೃತಿಯ ಮುಖ್ಯ ಕಾರಣ ಅಂತ ವಿವರಿಸಲಾಗಿದೆ.
ಅಂದರೆ?
ಅಂದ್ರೆ ಪ್ರಕೃತಿಯ ಸೃಜನಾತ್ಮಕ ತತ್ವ. ಈ ಇಡೀ ಸೃಷ್ಟಿ ಅಸ್ತಿತ್ವಕ್ಕೆ ಬರಲು ಮೂಲ ಕಾರಣ ಯಾವುದು? ಆ ಮೂಲ ಕಾರಣವೇ ಪ್ರಧಾನ.
ಓ, ಅಂದ್ರೆ ಸೃಷ್ಟಿಯ ಒಂದು ಮೂಲ ತತ್ವ. ಇದು ಕೇವಲ ಒಂದು ತಾತ್ವಿಕ ಕಲ್ಪನೆಯೇ ಅಥವಾ ಅದಕ್ಕೊಂದು ಕ್ರಿಯಾತ್ಮಕ ರೂಪವೂ ಇದೆಯಾ? ಯಾಕೆಂದ್ರೆ ವೈದಿಕ ಪರಂಪರೆಯಲ್ಲಿ ಕ್ರಿಯೆಗೆ, ಅಂದ್ರೆ ಯಜ್ಞಕ್ಕೆ ಬಹಳ ಮಹತ್ವವಿದೆಯಲ್ವಾ?
ಅತ್ಯುತ್ತಮ ಪ್ರಶ್ನೆ. ನೀವು ಸರಿಯಾದ ದಾರಿಯಲ್ಲೇ ಯೋಚಿಸ್ತಿದ್ದೀರಿ. ಆಪಸ್ತಂಭ ಯಜ್ಞ ಪರಿಭಾಷಾ ಸೂತ್ರ ಅನ್ನೋ ಗ್ರಂಥ ಪ್ರಧಾನ ಅಂದ್ರೆ ಪ್ರಾಥಮಿಕ ಯಜ್ಞ ಅಂತಾನೆ ನೇರವಾಗಿ ವ್ಯಾಖ್ಯಾನಿಸುತ್ತೆ.
ಪ್ರಾಥಮಿಕ ಯಜ್ಞ.
ಹೌದು, ಇದರ ಹಿಂದಿರುವ ಕಥೆಯೂ ಅಷ್ಟೇ ಗಹನವಾಗಿದೆ. ಸೃಷ್ಟಿಕರ್ತನಾದ ಪ್ರಜಾಪತಿ ಈ ಬ್ರಹ್ಮಾಂಡವನ್ನು ಸೃಷ್ಟಿಸುವುದಕ್ಕಾಗಿ ತನ್ನನ್ನೇ ಒಂದು ಮಹಾಯಜ್ಞದಲ್ಲಿ ಆಹುತಿಯಾಗಿ ಅರ್ಪಿಸಿಕೊಂಡ ಅಂತ ಪುರಾಣ ಹೇಳುತ್ತೆ.
ಓ.
ಆ ಮಹಾತ್ಯಾಗದಿಂದಲೇ ಈ ಸೃಷ್ಟಿ ಸಾಧ್ಯವಾಯಿತು. ಹೀಗಾಗಿ ವೈದಿಕ ದೃಷ್ಟಿಯಲ್ಲಿ ಪ್ರಧಾನ ಅನ್ನೋದು ಕೇವಲ ಒಂದು ವಸ್ತು ಅಥವಾ ತತ್ವ ಅಲ್ಲ, ಅದೊಂದು ಮೂಲಭೂತ ಕ್ರಿಯೆ, ಒಂದು ಆದಿಯಜ್ಞ.
ಒಂದು ನಿಮಿಷ. ಹಾಗಾದ್ರೆ ಪ್ರಧಾನ ಅನ್ನೋದು ಒಂದು ಕ್ರಿಯೆ, ಅಂದರೆ ಯಜ್ಞ, ಮತ್ತು ಒಂದು ತತ್ವ, ಅಂದ್ರೆ ಸೃಷ್ಟಿಯ ಮೂಲ.
ಎರಡೂ ಹೌದು. ಇದು ಸ್ವಲ್ಪ ಗೊಂದಲ ಎನಿಸಬಹುದು.
ಖಂಡಿತ. ಈ ಗೊಂದಲವೇ ತತ್ವಶಾಸ್ತ್ರದ ಬೆಳವಣಿಗೆಗೆ ಕಾರಣವಾಗಿದ್ದು. ಕ್ರಿಯೆಯ ರೂಪದಲ್ಲಿದ್ದ ಈ ಕಲ್ಪನೆ ನಂತರದ ದಾರ್ಶನಿಕರ ಕೈಯಲ್ಲಿ ಒಂದು ತಾತ್ವಿಕ ಪರಿಕಲ್ಪನೆಯಾಗಿ ಹೇಗೆ ರೂಪಾಂತರಗೊಂಡಿತು ಅನ್ನೋದೇ ಇಲ್ಲಿನ ಸ್ವಾರಸ್ಯ.
ಅದಕ್ಕೆ ಉತ್ತಮ ಉದಾಹರಣೆ
ಸಾಂಖ್ಯ ದರ್ಶನ. ಅವರು ಯಜ್ಞದ ಕಲ್ಪನೆಯಿಂದ ಸಂಪೂರ್ಣವಾಗಿ ಬೇರೆಯಾದ ದಾರಿಯಲ್ಲಿ ಸಾಕ್ತಾರೆ.
ಸರಿ, ಹಾಗಾದ್ರೆ ಆ ದಾರಿಯನ್ನೇ ಹಿಡಿಯೋಣ. ಸಾಂಖ್ಯ ದರ್ಶನದಲ್ಲಿ ಪ್ರಧಾನ ಅಂದ್ರೆ ಏನು? ಅಲ್ಲಿ ಈ ಪದದ ಅರ್ಥವೇ ಬದಲಾಗಿ ಬಿಡುತ್ತಾ?
ಹೌದು, ಸಂಪೂರ್ಣವಾಗಿ. ಸಾಂಖ್ಯ ದರ್ಶನದಲ್ಲಿ ಪ್ರಧಾನ ಅನ್ನೋದು ಒಂದು ತಾಂತ್ರಿಕ ಪದ. ಇದರರ್ಥ ಮೂಲವಸ್ತು ಅಥವಾ ಪ್ರಕೃತಿ.
ಮೂಲವಸ್ತು.
ಹೌದು, ಇದು ಯಾವುದೇ ಸೃಷ್ಟಿ ಆಗುವುದಕ್ಕಿಂತ ಮುಂಚಿನ ಆ ಅವ್ಯಕ್ತ ಸ್ಥಿತಿ.
ಅವ್ಯಕ್ತ ಸ್ಥಿತಿ.
ಈ ಸ್ಥಿತಿಯಲ್ಲಿ ಸತ್ವ, ರಜಸ್ಸು ಮತ್ತು ತಮಸ್ಸು ಅನ್ನೋ ಮೂರು ಮೂಲಗುಣಗಳು ಪರಿಪೂರ್ಣ ಸಮತೋಲನದಲ್ಲಿರ್ತವೆ. ಇದನ್ನ ಗಾಳಿಯಿಲ್ಲದ, ಅಲೆಗಳಿಲ್ಲದ, ಸಂಪೂರ್ಣ ನಿಶ್ಚಲವಾಗಿರುವ ಒಂದು ಆಳವಾದ ಸರೋವರಕ್ಕೆ ಹೋಲಿಸಬಹುದು.
ಆ ಸರೋವರದಲ್ಲಿ ಚಲನೆ ಶುರುವಾಗುವುದು ಹೇಗೆ?
ಯಾವಾಗ ಪುರುಷ, ಅಂದರೆ ಮೂಲ ಪ್ರಜ್ಞೆಯು ಈ ಪ್ರಕೃತಿಯ ಸಂಪರ್ಕಕ್ಕೆ ಬರ್ತದೆಯೋ ಆ ಕ್ಷಣದಲ್ಲಿ ಆ ನಿಶ್ಚಲ ಸರೋವರದಲ್ಲಿ ಒಂದು ಕಲ್ಲು ಬಿದ್ದಂತೆ ಆಗುತ್ತೆ. ಆ ಸಮತೋಲನವು ತಪ್ಪುತ್ತೆ, ಗುಣಗಳಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗುತ್ತೆ.
ಆಗ
ಆಗ ಪ್ರಕೃತಿಯಿಂದ ಇಪ್ಪತ್ನಾಲ್ಕು ತತ್ವಗಳು, ಅಂದ್ರೆ ಚತುರ್ವಿಂಶತಿ ತತ್ವಗಳು ಒಂದರ ನಂತರ ಒಂದರಂತೆ ವಿಕಸನಗೊಳ್ಳುತ್ತವೆ.
ಚತುರ್ವಿಂಶತಿ ತತ್ವ ಅಂದ್ರೆ ಇದನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದಾ?
ಖಂಡಿತ. ಅಂದರೆ ಮೊದಲು ಮಹತ್ ಅಥವಾ ವಿಶ್ವಬುದ್ಧಿ, ನಂತರ ಅಹಂಕಾರ, ಅದರಿಂದ ಮನಸ್ಸು, ಐದು ಜ್ಞಾನೇಂದ್ರಿಯಗಳು.
ಕಣ್ಣು, ಕಿವಿ, ಮೂಗು.
ಹೌದು, ಮತ್ತು ಐದು ಕರ್ಮೇಂದ್ರಿಯಗಳು, ಕೈ, ಕಾಲು, ಮತ್ತು ಅಂತಿಮವಾಗಿ ಪಂಚಮಹಾಭೂತಗಳು.
ಭೂಮಿ, ನೀರು, ಬೆಂಕಿ.
ಸರಿ. ಹೀಗೆ ಇಡೀ ಬ್ರಹ್ಮಾಂಡದ ನಿರ್ಮಾಣಕ್ಕೆ ಬೇಕಾದ ಎಲ್ಲಾ ಮೂಲಾಂಶಗಳು ಈ ಪ್ರಧಾನದಿಂದಲೇ ಹುಟ್ಟುಕೊಳ್ತವೆ.
ಅಂದರೆ ಸಾಂಖ್ಯರ ಪ್ರಕಾರ ನಾವು ಕಾಣುವ, ಅನುಭವಿಸುವ ಪ್ರತಿಯೊಂದು ವಸ್ತುವೂ
ಇದೇ ಪ್ರಧಾನದ ವಿಕಸನವೇ.
ಇದು ಬಹಳ ತಾರ್ಕಿಕವಾದ ವಿವರಣೆ. ಇಲ್ಲಿ ಪ್ರಕೃತಿ ಮತ್ತು ಪುರುಷ ಅಂತ ಎರಡು ಮೂಲಭೂತ ಸ್ವತಂತ್ರ ತತ್ವಗಳಿವೆ. ಆದರೆ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತವು ಈಶ್ವರನಿಗೆ ಪರಮ ಪ್ರಾಮುಖ್ಯತೆ ನೀಡ್ತದಲ್ವಾ? ಅವರು ಈ ಪರಿಕಲ್ಪನೆಯನ್ನು ಹೇಗೆ ನೋಡ್ತಾರೆ?
ಹೌದು, ಮಧ್ವಾಚಾರ್ಯರ ದೃಷ್ಟಿಕೋನವು ಇಲ್ಲಿಂದ ಒಂದು ಭಿನ್ನವಾದ ತಿರುವು ಪಡೆಯುತ್ತೆ. ಅವರ ಪ್ರಕಾರ ಎರಡು ರೀತಿಯ ವಾಸ್ತವಗಳಿವೆ. ಒಂದು ಅಧಿಷ್ಠಾನ, ಅಂದ್ರೆ ಆಧಾರ, ಮತ್ತೊಂದು ಪ್ರಧಾನ, ಅಂದ್ರೆ ಅದರ ಮೇಲೆ ಆರೋಪಿತವಾದ ವಸ್ತುವಿನ ಮೂಲರೂಪ.
ಇದಕ್ಕೇನಾದ್ರೂ ಉದಾಹರಣೆ ಇದೆಯಾ?
ಒಂದು ಪ್ರಸಿದ್ಧ ಉದಾಹರಣೆ ಇದೆ. ಕತ್ಲಲ್ಲಿ ಬಿದ್ದಿರುವ ಹಗ್ಗವನ್ನು ನೋಡಿ ನಾವು ಹಾವು ಅಂತ ಹೆದರುತ್ತೇವೆ.
ಹೌದು.
ಇಲ್ಲಿ ಹಗ್ಗ ಅನ್ನೋದು ನಿಜವಾದ ಆಧಾರ ಅಥವಾ ಅಧಿಷ್ಠಾನ, ಹಾವು ನಮ್ಮ ಭ್ರಮೆಯಿಂದ ಆರೋಪಿತವಾದ ವಸ್ತು.
ಓಕೆ. ಈ ಉದಾಹರಣೆಯನ್ನು ಸೃಷ್ಟಿಗೆ ಹೇಗೆ ಅನ್ವಯಿಸೋದು?
ದ್ವೈತ ಸಿದ್ಧಾಂತದ ಪ್ರಕಾರ ಈಶ್ವರನು ಸ್ವತಂತ್ರ ತತ್ವ, ಆತನೇ ನಿಜವಾದ ಆಧಾರ, ಆತ ಯಾವುದನ್ನೂ ಅವಲಂಬಿಸಿಲ್ಲ.
ಹಾಗಾದ್ರೆ ಸೃಷ್ಟಿ
ಸೃಷ್ಟಿ ಎಂದರೆ ಈ ಪ್ರಧಾನದಿಂದಾದ ಜಗತ್ತು, ಅದು ಈಶ್ವರನನ್ನು ಅವಲಂಬಿಸಿರುವ ಅಸ್ವತಂತ್ರ ತತ್ವ.
ಓ, ಅಂದ್ರೆ ಸಾಂಖ್ಯ ದರ್ಶನದಲ್ಲಿ ಪ್ರಕೃತಿ ತನ್ನಷ್ಟಕ್ಕೆ ತಾನೇ ಪರಿವರ್ತನೆ ಹೊಂದಬಲ್ಲದು.
ಹೌದು. ಆದರೆ ದ್ವೈತದಲ್ಲಿ ಪ್ರಕೃತಿಯ ಅಂದರೆ ಪ್ರಧಾನದ ಪ್ರತಿಯೊಂದು ಸಣ್ಣ ಬದಲಾವಣೆಯೂ ಈಶ್ವರನ ಇಚ್ಛೆಯಿಲ್ಲದೆ ನಡೆಯಲು ಸಾಧ್ಯವಿಲ್ಲ.
ಅಂದ್ರೆ ಪ್ರಧಾನಕ್ಕೆ ಸ್ವಂತ ಶಕ್ತಿಯಿಲ್ಲ, ಅದರ ಶಕ್ತಿ ಮೂಲ ಈಶ್ವರ.
ಖಂಡಿತ.
ಸರಿ, ಇದುವರೆಗಿನ ಚರ್ಚೆಯಲ್ಲಿ ಪ್ರಧಾನವನ್ನು ಒಂದು ತತ್ವವಾಗಿ, ಒಂದು ಮೂಲ ವಸ್ತುವಾಗಿ, ಒಂದು ಯಜ್ಞವಾಗಿ ನೋಡದ್ವು. ಇದೆಲ್ಲವೂ ಸ್ವಲ್ಪ ನಿರ್ಲಿಪ್ತವಾದ ತಾತ್ವಿಕವಾದ ವಿವರಣೆಗಳಂತೆ ಕಾಣಿಸುತ್ತೆ. ಆದ್ರೆ ಭಾರತೀಯ ಪರಂಪರೆಯಲ್ಲಿ ತತ್ವಗಳಿಗೆ ದೈವಿಕ ರೂಪ ಕೊಡೋದು ಸಾಮಾನ್ಯ ಅಲ್ವಾ? ಪ್ರಧಾನಕ್ಕೂ ಅಂತಹ ರೂಪ ಇದೆಯಾ?
ಖಂಡಿತವಾಗಿಯೂ. ನೀವು ಚರ್ಚೆಯನ್ನ ಸರಿಯಾದ ದಿಕ್ಕಿಗೆ ಕೊಂಡೊಯ್ತಿದ್ದೀರಿ. ಶೈವ ಮತ್ತು ಶಾಕ್ತ ಸಂಪ್ರದಾಯಗಳಲ್ಲಿ ಪ್ರಧಾನ ಅನ್ನೋದು ಕೇವಲ ಒಂದು ತತ್ವವಾಗಿ ಉಳಿಯೋದಿಲ್ಲ. ಅದಕ್ಕೆ ಒಂದು ದೈವಿಕ ಜೀವಂತ ಸ್ವರೂಪ ಸಿಗುತ್ತೆ.
ಹೇಗೆ?
ಶಿವಮಹಾಪುರಾಣದ ಪ್ರಕಾರ ಪ್ರಧಾನ ಅಂದ್ರೆ ಬೇರೆ ಯಾರೂ ಅಲ್ಲ, ಅದು ಶಕ್ತಿ, ಆದಿಪರಾಶಕ್ತಿ.
ಓ,
ಸೃಷ್ಟಿಯ ಮೂಲ ಕಾರಣವೇ ಆಕೆ. ಆಕೆಯನ್ನ ಬುದ್ಧಿತತ್ವದ ಅಂದ್ರೆ ವಿಶ್ವಪ್ರಜ್ಞೆಯ ತಾಯಿ ಅಂತ. ಅಷ್ಟೇ ಅಲ್ಲ, ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ತಾಯಿಯಾದ ಅಂಬಿಕಾ ಅಂತನೂ ಕರೆಯಲಾಗುತ್ತೆ.
ಇದು ಒಂದು ದೊಡ್ಡ ತಿರುವು. ಜಡವಸ್ತು ಅಂತ ಭಾವಿಸಿದ್ದ ಪ್ರಧಾನ ಈಗ ಜಗನ್ಮಾತೆಯಾಯಿತು.
ಹೌದು, ಪುರಾಣಗಳಲ್ಲಿ ಇದಕ್ಕೊಂದು ಅತ್ಯಂತ ಸುಂದರವಾದ ರೂಪಕವಿದೆ.
ಅದೇನು?
ಒಂದು ಬೀಜವನ್ನು ಅದರ ಸಿಪ್ಪೆ ಹೇಗೆ ಆವರಿಸಿರುತ್ತದೆಯೋ ಹಾಗೆಯೇ ಪ್ರಧಾನ ಅನ್ನೋ ಶಕ್ತಿಯು ಮಹತ್ತತ್ವವನ್ನು ಅಂದ್ರೆ ವಿಶ್ವಬುದ್ಧಿಯನ್ನ ತನ್ನ ಗರ್ಭದಲ್ಲಿಟ್ಕೊಂಡು ಆವರಿಸಿರುತ್ತಾಳೆ.
ಸರಿ.
ನಂತರ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಈ ಪ್ರಧಾನವು ಸತ್ವ, ರಜಸ್ಸು, ತಮಸ್ಸು ಅನ್ನೋ ಮೂರು ಗುಣಗಳಾಗಿ ವಿಭಜನೆಗೊಳ್ಳುತ್ತೆ. ಈ ಮೂರು ಗುಣಗಳ ವಿವಿಧ ಸಂಯೋಜನೆಗಳಿಂದಲೇ ಸೃಷ್ಟಿಯಲ್ಲಿ ನಾವು ಕಾಣುವ ಅನಂತ ವೈವಿಧ್ಯತೆ, ಸುಖ ದುಃಖ, ಜ್ಞಾನ ಅಜ್ಞಾನ ಎಲ್ಲವೂ ಉಂಟಾಗುತ್ತೆ.
ಇಲ್ಲಿ ಪ್ರಧಾನ ಅನ್ನೋದು ಕೇವಲ ಜಡವಸ್ತುವಲ್ಲ, ಅದೊಂದು ಸೃಜನಶೀಲ ದೈವಿಕ ಸ್ತ್ರೀತತ್ವ.
ಹೌದು, ಖಂಡಿತ.
ಶೈವಪಂಥದಲ್ಲಿ ಇನ್ನೂ ಆಳವಾದ ವ್ಯಾಖ್ಯಾನಗಳಿರ್ಬೇಕಲ್ವೇ? ಉದಾಹರಣೆಗೆ ಕಾಶ್ಮೀರ ಶೈವದರ್ಶನದಂತಹ ಗಹನವಾದ ಪರಂಪರೆಗಳು ಇದನ್ನು ಹೇಗೆ ನೋಡ್ತಾವೆ?
ಹೌದು, ಶಾಕ್ತಪಂಥದ ಕುಬ್ಜಿಕ ತಂತ್ರವು ಪ್ರಧಾನವನ್ನು ಮೂಲಭೂತ ವಾಸ್ತವ ಅಂತ ಹೇಳಿದ್ರೆ, ಕಾಶ್ಮೀರ ಶೈವ ದರ್ಶನದಲ್ಲಿ ಇದರ ಅರ್ಥವೇ ಸಂಪೂರ್ಣವಾಗಿ ಬದಲಾಗುತ್ತೆ.
ಹೇಗೆ?
ಅಲ್ಲಿ ಪ್ರಧಾನ ಅಂದ್ರೆ ಸೃಷ್ಟಿಯ ಮೂಲ ಕಾರಣವಲ್ಲ, ಬದಲಾಗಿ ಸಾಧನೆಯ ಅಂತಿಮ ಗುರಿ. ಅದು ಶಿವಪ್ರಜ್ಞೆಯ ಅತ್ಯುನ್ನತ ಸ್ಥಿತಿಯಾದ ಸಮಾವೇಶ.
ಸಮಾವೇಶ?
ಅಂದ್ರೆ
ಒಂದು ನೀರಿನ ಹನಿ ಸಾಗರವನ್ನು ಸೇರಿದಾಗ ಏನಾಗುತ್ತೆ?
ಅದು ತನ್ನ ಪ್ರತ್ಯೇಕ ಅಸ್ತಿತ್ವವನ್ನು ಕಳೆದುಕೊಳ್ಳುವುದಿಲ್ಲ.
ಆದರೆ ಸಾಗರದಲ್ಲಿ ವಿಲೀನವಾಗಿ ತಾನೇ ಸಾಗರವಾಗಿಡುತ್ತೆ.
ಹೌದು, ಅದೇ ರೀತಿ ವ್ಯಕ್ತಿಯ ಪ್ರಜ್ಞೆಯು ಪರಮಪ್ರಜ್ಞೆಯಾದ ಶಿವನಲ್ಲಿ ಸಂಪೂರ್ಣವಾಗಿ ವಿಲೀನವಾಗುವ ಸ್ಥಿತಿಯೇ ಸಮಾವೇಶ.
ಇದೊಂದು ರೀತಿಯ ಆಧ್ಯಾತ್ಮಿಕ ಮರಳಿ ಮನೆಗೆ ಬರುವಿಕೆ ಇದ್ದ ಹಾಗೆ.
ಸರಿಯಾಗಿ ಹೇಳಿದೀರಿ. ಇಲ್ಲಿ ಪ್ರಧಾನ ಅನ್ನೋದು ನಾವು ಎಲ್ಲಿಂದ ಬಂದೇವೋ ಆ ಮೂಲವಲ್ಲ, ನಾವು ಎಲ್ಲಿಗೆ ತಲುಪಬೇಕೋ ಆ ಗಮ್ಯ.
ಅದ್ಭುತ! ನೋಡಿ, ನಮ್ಮ ಆರಂಭದ ಒಗಟು ಈಗ ಇನ್ನಷ್ಟು ಸಂಕೀರ್ಣವಾಯಿತು. ಸೃಷ್ಟಿಯ ಜಡಮೂಲದಿಂದ ಸಾಂಖ್ಯ, ಜಗನ್ಮಾತೆಯಾಗಿ ಶಾಕ್ತ, ಈಗ ಪರಮ ಗುರಿಯಾಗಿ ಕಾಶ್ಮೀರ ಶೈವ ಪ್ರಧಾನ ರೂಪಾಂತರಗೊಂಡಿದೆ. ಈ ತಾತ್ವಿಕ ಚರ್ಚೆ ಭಾರತದೊಳಗಿನ ಪರಂಪರೆಗಳಿಗೆ ಮಾತ್ರ ಸೀಮಿತವೇ, ಅಥವಾ ಈ ಕಲ್ಪನೆ ನಮ್ಮ ಗಡಿಗಳನ್ನು ದಾಟಿ ಬೇರೆ ಚಿಂತನಾ ಕ್ರಮಗಳ ಮೇಲೂ ಪ್ರಭಾವ ಬೀರಿದೆಯಾ?
ಖಂಡಿತವಾಗಿಯೂ ಪ್ರಭಾವ ಬೀರಿದೆ. ಇದು ಈ ಪದದ ಸಾರ್ವತ್ರಿಕತೆಯನ್ನು ತೋರಿಸುತ್ತೆ. ಉದಾಹರಣೆಗೆ, ಟಿಬೆಟಿಯನ್ ಬೌದ್ಧ ಧರ್ಮದ ನಾಮಸಂಹಿತ ಅನ್ನೋ ಗ್ರಂಥದಲ್ಲಿ ಪ್ರಧಾನ ಅಂದ್ರೆ ಭಗವಾನ್ ಮಹಾವೈರೋಚನನ ಪ್ರಮುಖ ಪೀಠ ಅಂತ ಹೇಳಲಾಗಿದೆ.
ಪ್ರಮುಖ ಪೀಠ.
ಹೌದು. ಇದನ್ನ ವಿಸರ್ಗ ಚಿಹ್ನೆಯಿಂದ, ಅಂದ್ರೆ ಎರಡು ಬಿಂದುಗಳಿಂದ ಹ ಪ್ರತಿನಿಧಿಸಲಾಗುತ್ತೆ.
ಆ ಎರಡು ಬಿಂದುಗಳಿಗೆ ಏನಾದ್ರೂ ವಿಶೇಷ ಅರ್ಥವಿದೆಯಾ?
ಹೌದು, ಅದರಲ್ಲಿ ಆಳವಾದ ಅರ್ಥವಿದೆ. ಮೇಲಿನ ಬಿಂದುವು ಅವ್ಯಕ್ತ ತತ್ವವನ್ನು, ಅಂದರೆ ಇನ್ನೂ ಪ್ರಕಟವಾಗದ ಪರಮಸತ್ಯವನ್ನು ಸೂಚಿಸುತ್ತೆ.
ಮತ್ತು ಕೆಳಗಿನ ಬಿಂದು?
ಕೆಳಗಿನ ಬಿಂದುವು ವ್ಯಕ್ತ ತತ್ವವನ್ನು, ಅಂದರೆ ಈಗಾಗಲೇ ಪ್ರಕಟಗೊಂಡ ನಾವು ಅನುಭವಿಸ್ತಿರುವ ಜಗತ್ತನ್ನು ಸೂಚಿಸುತ್ತೆ.
ಅಂದ್ರೆ ಅವ್ಯಕ್ತ ಮತ್ತು ವ್ಯಕ್ತ ಎರಡನ್ನೂ ತನ್ನಲ್ಲಿ ಒಳಗೊಂಡಿರುವ ಆಧಾರಪೀಠವೇ ಪ್ರಧಾನ.
ಹೌದು. ಇನ್ನು ಜೈನ ಧರ್ಮದ ಜ್ಞಾನಾರ್ಣವ ಅನ್ನೋ ಗ್ರಂಥದಲ್ಲಿ ಪ್ರಧಾನ ಅಂದ್ರೆ ಮುಕ್ತಿಯ ಸ್ಥಿತಿ.
ಮುಕ್ತಿ.
ಅದು ಕರ್ಮಬಂಧನಗಳಿಂದ ಸಂಪೂರ್ಣವಾಗಿ ಪಾರಾಗಿ ನಿರಂತರವಾದ ಪರಿಶುದ್ಧವಾದ ಆನಂದದ ಸ್ಥಿತಿಯನ್ನು ತಲುಪುವುದು. ಇಲ್ಲಿಯೂ ಇದು ಒಂದು ಗಮ್ಯ, ಸಾಧನೆಯ ಫಲ.
ಹಾಗಾದ್ರೆ ಈಗ ನಾವು ಪಯಣದ ಒಂದು ಪ್ರಮುಖ ಘಟ್ಟಕ್ಕೆ ಬಂದಿದ್ದೇವೆ. ಯಜ್ಞದಿಂದ ಪ್ರಾರಂಭಿಸಿ ಸಾಂಖ್ಯರ ಪ್ರಕೃತಿ, ದ್ವೈತಿಗಳ ಅಸ್ವತಂತ್ರ ತತ್ವ, ಶಕ್ತಿ, ಶಿವಪ್ರಜ್ಞೆಯ ಉತ್ತುಂಗ, ಬೌದ್ಧರ ಪೀಠ ಮತ್ತು ಜೈನರ ಮುಕ್ತಿ, ಒಂದೇ ಪದಕ್ಕೆ ಇಷ್ಟೆಲ್ಲ ವ್ಯಾಖ್ಯಾನಗಳು. ಇವೆಲ್ಲವನ್ನು ಒಟ್ಟಿಗೆ ಹಿಡಿದಿಟ್ಟು ಪ್ರಧಾನ ಪುರುಷೇಶ್ವರ ಅನ್ನೋ ವಿಷ್ಣುವಿನ ನಾಮಕ್ಕೆ ಹೇಗೆ ಸಂಬಂಧಿಸೋದು?
ಆ ಈ ಎಲ್ಲಾ ನದಿಗಳು ಸೇರುವ ಸಾಗರ ಯಾವುದು ಅಂತ ನಿಮ್ಮ ಪ್ರಶ್ನೆ.
ಹೌದು.
ಇಲ್ಲೇ ಆಚಾರ್ಯ ಶಂಕರರ ಅದ್ಭುತವಾದ ಸಂಶ್ಲೇಷಣೆ ಮಹತ್ವ ಪಡೆಯೋದು. ಅವರು ಈ ಎಲ್ಲ ವಿಭಿನ್ನ ದೃಷ್ಟಿಕೋನಗಳನ್ನು ಒಟ್ಟುಗೂಡಿಸಿ ವಿಷ್ಣು ಸಹಸ್ರನಾಮದ ಸಂದರ್ಭದಲ್ಲಿ ಒಂದು ಸಮಗ್ರವಾದ ಸುಂದರವಾದ ಅರ್ಥವನ್ನು ನೀಡುತ್ತಾರೆ.
ಅವರೇನು ಹೇಳ್ತಾರೆ?
ಅವರೊಂದು ಶ್ಲೋಕದಲ್ಲಿ ಈ ಎಲ್ಲಾ ದರ್ಶನಗಳ ಸಾರವನ್ನು ಹಿಡಿದಿಡ್ತಾರೆ. ಪ್ರಧಾನಂ ಪ್ರಕೃತಿ ಮಾಯಾ ಪುರುಷೋ ಜೀವಃ ತಯೋರ್ ಈಶ್ವರಃ ಪ್ರಧಾನ ಪುರುಷೇಶ್ವರಃ.
ದಯವಿಟ್ಟು ಈ ಶ್ಲೋಕದ ಅರ್ಥವನ್ನು ಸ್ವಲ್ಪ ಬಿಡಿಸಿ ಹೇಳಿ. ಇದು ನಮ್ಮ ಒಗಟನ್ನು ಬಿಡಿಸುವ ಕೀಲಿಕೈಯಂತೆ ತೋರುತ್ತಿದೆ.
ಖಂಡಿತ.
ಶಂಕರರು ಹೇಳ್ತಾರೆ, ಪ್ರಧಾನಂ ಪ್ರಕೃತಿ ಮಾಯಾ ಅಂದ್ರೆ ಸಾಂಖ್ಯರು ಹೇಳುವ ಮೂಲ ವಸ್ತು, ಶಾಕ್ತರು ಪೂಜಿಸುವ ಶಕ್ತಿ, ದ್ವೈತಿಗರು ಹೇಳುವ ಅಸ್ವತಂತ್ರ ತತ್ವ, ಇವೆಲ್ಲವೂ ವಿಷ್ಣುವಿನ ಮಾಯಾಶಕ್ತಿಯ ವಿವಿಧ ರೂಪಗಳೇ. ಅದೇ ಪ್ರಧಾನಂ.
ಓಕೆ.
ನಂತರ ಪುರುಷೋ ಜೀವಃ ಅಂದ್ರೆ ಈ ಸೃಷ್ಟಿಯಲ್ಲಿರೋ ಪ್ರತಿಯೊಂದು ಜೀವಿ, ಪ್ರತಿಯೊಂದು ವೈಯಕ್ತಿಕ ಪ್ರಜ್ಞೆಯು ಪುರುಷ.
ಹಾಗಾದ್ರೆ ಪ್ರಧಾನ ಪುರುಷೇಶ್ವರಃ ಯಾರು?
ತಯೋರ್ ಈಶ್ವರಃ. ಆ ಪ್ರಧಾನ ಪ್ರಕೃತಿ ಮತ್ತು ಪುರುಷ ಜೀವ ಎರಡಕ್ಕೂ ಯಾರು ಈಶ್ವರನೋ, ಅಂದ್ರೆ ಒಡೆಯನೋ, ಅವನೇ ಪ್ರಧಾನ ಪುರುಷೇಶ್ವರಃ.
ಅಂದರೆ ಸೃಷ್ಟಿ ಮತ್ತು ಸೃಷ್ಟಿಯಲ್ಲಿರುವ ಜೀವಿಗಳು ಇವೆರಡೂ ಆತನ ಅಧೀನ. ವಿಷ್ಣುವೇ ಪ್ರಕೃತಿ ಮತ್ತು ಜೀವ ಎರಡರ ನಿಯಂತ್ರಕ, ಒಡೆಯ.
ಹೌದು, ಸಂಪೂರ್ಣವಾಗಿ.
ಈ ವ್ಯಾಖ್ಯಾನವು ನಾವು ಚರ್ಚಿಸಿದ ಎಲ್ಲಾ ದೃಷ್ಟಿಕೋನಗಳನ್ನು ಒಳಗೊಳ್ಳುತ್ತದಲ್ವೇ?
ಖಂಡಿತ. ಅಷ್ಟೇ ಅಲ್ಲ, ನಾವು ಚರ್ಚೆಯ ಆರಂಭದಲ್ಲಿ ಮಾತಾಡಿದ ಯಜ್ಞದ ಪರಿಕಲ್ಪನೆಯೂ ಇಲ್ಲಿ ಬಂದು ಸೇರುತ್ತೆ.
ಅದು ಹೇಗೆ?
ಪ್ರಜಾಪತಿಯು ಮಾಡಿದ ಆ ಪ್ರಾಥಮಿಕ ಯಜ್ಞವನ್ನ ಪ್ರತಿನಿಧಿಸುವ ಯಜ್ಞಪುರುಷನೇ ವಿಷ್ಣು. ಶಾಸ್ತ್ರಗಳು ಸ್ಪಷ್ಟವಾಗಿ ಯಜ್ಞೋವೈ ವಿಷ್ಣುಹು ಅಂತ ಘೋಷಿಸುತ್ತವೆ.
ಅಂದರೆ ಯಜ್ಞವೇ ವಿಷ್ಣು.
ಹೌದು. ಹೀಗೆ ಪ್ರಧಾನದ ಎಲ್ಲಾ ಅರ್ಥಗಳು ಮೂಲ ಪ್ರಕೃತಿ, ಮೂಲಯಜ್ಞ ಮತ್ತು ಅದರಿಂದ ಉಂಟಾದ ಜೀವಿಗಳು, ಇವೆಲ್ಲದರ ಪರಮ ಒಡೆಯನಾಗಿ ವಿಷ್ಣುವು ನಿಲ್ಲುತ್ತಾನೆ. ಹಾಗಾಗಿ ಪ್ರಧಾನ ಪುರುಷೇಶ್ವರಃ ಅನ್ನೋ ನಾಮವು ಅತ್ಯಂತ ಗಹನವಾದ, ಸಮಗ್ರವಾದ ಅರ್ಥವನ್ನು ಹೊಂದಿದೆ.
ಅದ್ಭುತ! ಒಂದು ಸರಳ ಸಂಸ್ಕೃತ ಪದದಿಂದ ಆರಂಭಿಸಿ ಅದು ವಿವಿಧ ತತ್ವಶಾಸ್ತ್ರಗಳು ಮತ್ತು ಧರ್ಮಗಳಲ್ಲಿ ಹೇಗೆ ಒಂದು ಬೃಹತ್ ಆಲದ ಮರದಂತೆ ಬೆಳೆದು ಅನೇಕ ಕವಲುಗಳಾಗಿ ಹರಡುಕೊಂಡು ಅಂತಿಮವಾಗಿ ವಿಷ್ಣು ಸಹಸ್ರನಾಮದಲ್ಲಿ ಆಚಾರ್ಯ ಶಂಕರರು ಅವೆಲ್ಲವನ್ನೂ ಹೇಗೆ ಒಂದುಗೂಡಿಸಿದ್ರು ಅನ್ನೋದನ್ನು ಇಂದು ನೋಡಿದೆವು. ಪ್ರಧಾನ ಕೇವಲ ಒಂದು ಪದವಲ್ಲ, ಅದು ಭಾರತೀಯ ಚಿಂತನೆಯ ಒಂದು ಸಂಪೂರ್ಣ ಪಯಣ.
ಹೌದು. ಇಲ್ಲಿ ಕೇಳುಗರಿಗೆ ಆಲೋಚಿಸಲು ಒಂದು ವಿಷಯವಿದೆ. ನಮ್ಮ ಈ ಇಡೀ ಚರ್ಚೆಯ ಕೇಂದ್ರಬಿಂದು ಒಂದು ವಿರೋಧಾಭಾಸವಾಗಿತ್ತು. ಪ್ರಧಾನ ಅನ್ನೋದು ನಮ್ಮನ್ನು ಬಂಧಿಸುವ ಭೌತಿಕ ಜಗತ್ತಿನ, ಅಂದ್ರೆ ಪ್ರಕೃತಿಯ ಮೂಲವೂ ಹೌದು.
ಮತ್ತು ಆ ಬಂಧನದಿಂದ ಬಿಡುಗಡೆ ಹೊಂದುವ ಪರಮ ಪ್ರಜ್ಞೆಯ, ಅಂದರೆ ಮುಕ್ತಿ ಅಥವಾ ಸಮಾವೇಶದ ಸ್ಥಿತಿಯೂ ಹೌದು.
ಹೌದು, ಒಂದೆಡೆ ಅದು ಕಾರಣ, ಇನ್ನೊಂದೆಡೆ ಅದು ಪರಿಹಾರ.
ಹಾಗಾದ್ರೆ ನಾವು ಅನುಭವಿಸುವ ಈ ಭೌತಿಕ ಜಗತ್ತು ಮತ್ತು ನಾವು ಹುಡುಕುತ್ತಿರುವ ಆ ಪರಮ ಆಧ್ಯಾತ್ಮಿಕ ಗುರಿ ಇವೆರಡರ ನಡುವಿನ ಸಂಬಂಧವಾದ್ರೂ ಏನು? ಅವೆರಡೂ ಒಂದೇ ನಾಣ್ಯದ ಎರಡು ಮುಖಗಳೇ? ಈ ಪ್ರಶ್ನೆಯ ಬಗ್ಗೆ ಚಿಂತಿಸುವುದರಿಂದ ನಮ್ಮ ದೈನಂದಿನ ಜೀವನವನ್ನು ನೋಡುವ ದೃಷ್ಟಿಕೋನವು ಹೇಗೆ ಬದಲಾಗಬಹುದು?
ಅದೇ ಆಲೋಚಿಸಬೇಕಾದ ವಿಷಯ. ಬಹುಶಃ ಯಾವ ಪ್ರಕೃತಿಯು ನಮ್ಮನ್ನು ಬಂಧಿಸುತ್ತದೆ ಅಂತ ನಾವು ಭಾವಿಸುತ್ತೇವೆಯೋ ಅದೇ ಪ್ರಕೃತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಅದೇ ನಮಗೆ ಮುಕ್ತಿಯ ದಾರಿಯನ್ನು ತೋರಿಸಬಹುದೇನೋ.